ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ನಲಿತೀವಿ. ಕುಣಿತೀವೋ ನಾವು ಕುಣಿತೀವಿ, ಪೂಜಾರ ಹಳ್ಳಿಯಲ್ಲಿ ಕುಣಿತೀವಿ. ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ನಲಿತೀವಿ. ನಲಿತೀವೋ ನಾವು ಕುಣಿತೀವಿ, ಪೂಜಾರ ಹಳ್ಳಿಯಲ್ಲಿ ಕುಣಿತೀವಿ. ಹೇ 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 ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ, ನಲಿತೀವಿ. ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಿ ಎಲ್ಲರೂ ತಪ್ಪದೆ ಕೂಡ್ಲೇ. ಸರ್ಕಾರಿ ಶಾಲೆಯಲ್ಲೂ ಎಲ್ಲ ಉಂಟು, ಮಕ್ಕಳಿಗೆ ಸೇರಿಸಿ ಈಗ್ಲೇ. ಹೇ ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆಯಲ್ಲಿ ಓದುತ್ತೀವಿ. ಓದುತ್ತೀವೋ ನಾವು ಓದುತ್ತೀವಿ, ಸರ್ಕಾರಿ ಶಾಲೆಯಲ್ಲೇ ಓದುತ್ತೀವಿ. ಹೇ ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆಯಲ್ಲಿ ಓದುತ್ತೀವಿ. ಓದುತ್ತೀವೋ ನಾವು ಓದುತ್ತೀವಿ, ಸರ್ಕಾರಿ ಶಾಲೆಯಲ್ಲಿ ಕುಣಿತೀವಿ. ಎಲ್ಲ ಶಾಲೆಯ ಮಕ್ಕಳು ಮನೆಗೆ ಹೋಗಿ ಎಲೆವೆನ್ ಸ್ಕೂಲ್ ಟಿವಿ ನೋಡಿ. ಎಲ್ಲ ಶಿಕ್ಷಕರು ಮತ್ತೆ ಗ್ರಾಮಸ್ಥರು ಎಲೆವೆನ್ ಸ್ಕೂಲ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲೆವೆನ್ ಸ್ಕೂಲ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಹೇ ಸಬ್ಸ್ಕ್ರೈಬ್ ಮಾಡಿ, ಎಲೆವೆನ್ ಸ್ಕೂಲ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಎಲೆವೆನ್ ಸ್ಕೂಲ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಹೇ ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಿಕ್ಷಕರು ಸೇರಿ ನಲಿತೀವಿ. ಎಲ್ಲ ಶಿಕ್ಷಕರು ಹಾಗೆ ಸ್ಟೆಪ್ ಹಾಕಿ. ಈ ಒಂದು ಕಾರ್ಯಕ್ರಮನ ಇಲ್ಲಿವರೆಗೆ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಈ ಎಲ್ಲ ಶಾಲೆಗಳ ಮುಖ್ಯ ಉಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಇವರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಈ ಒಂದು ಕ್ಲಸ್ಟರಿನ ಸಿ ಆರ್ ಪಿ ಅವರಿಗೂ, ಈ ಕ್ಲಸ್ಟರ್ ಸಿ ಆರ್ ಪಿ ಅವರಿಗೂ ನಮ್ಮ ಕಡೆಯ ಧನ್ಯವಾದ. ಇಲ್ಲಿಗೆ ಕರೆದಂತಹ ಎಲ್ಲ ಶಾಲೆಯ ಶಿಕ್ಷಕರಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ನಿಮಗೆಲ್ಲ ನಮ್ಮ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ನಿಮಗೆಲ್ಲ ನಮ್ಮ ಧನ್ಯವಾದ. ಹೈ, ಧನ್ಯವಾದ ರೀ, ಧನ್ಯವಾದ, ಎಲ್ಲ ಪೋಷಕರಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ಎಲ್ಲ ಶಿಕ್ಷಕರಿಗೂ ಧನ್ಯವಾದ. ಎಲ್ಲ ಪೋಷಕರಿಗೂ ಮತ್ತು ಎಲ್ಲ ಶಿಕ್ಷಕರಿಗೂ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ನಮ್ಮ All India One Man School Orchestra ಇವರ ವತಿಯಿಂದ ಧನ್ಯವಾದ. Thank you, thank you all. ಎಲ್ಲರಿಗೂ ನಮ್ಮ ಧನ್ಯವಾದ ಅರ್ಪಿಸಿ ಇಲ್ಲಿಗೆ ಮುಗಿಸ್ತೇವೆ. ಎಲ್ಲರೂ ಮನೆಯಲ್ಲಿ ತಪ್ಪದೆ ನೋಡಿ ಎ ಲೆವೆನ್.